ಪ್ರಯಾಗಗಳ ಬಗ್ಗೆ ನಾವು ವಿಚಾರ ಮಾಡ್ತಾ ಇದ್ವಿ. ಪ್ರಯಾಗಗಳು ಅಂದರೆ ಎಲ್ಲಿ ಎರಡು ನದಿಗಳ ಸಂಗಮ ಆಗತ್ತೆ ಅದನ್ನು ಪ್ರಯಾಗ ಅಂತ ಕರಿತಾ ಇದ್ದಾರೆ. ವಿಶೇಷವಾಗಿ ಈ ಭೂಮಿಯಲ್ಲಿ ಕರ್ಮಭೂಮಿ ಅಂತ ಪ್ರಸಿದ್ಧವಾದದ್ದು ಭಾರತದ ಈ ಪವಿತ್ರವಾದ ನೆಲ. ಭಗವಂತನ ಬಗೆ ಬಗೆಯ ಅವತಾರಗಳು, ಅದು ರಾಮಾವತಾರ ಇರಬಹುದು, ಕೃಷ್ಣಾವತಾರ ಇರಬಹುದು. ಜಗತ್ತು, ಇಡೀ ಜಗತ್ತು ಯಾವ ಭಗವಂತನ ರೂಪದ ಹಿಂದೆ, ರಾಮರೂಪದ ಹಿಂದೆ, ಕೃಷ್ಣ ರೂಪದ ಹಿಂದೆ ಹೋಗ್ತಾ ಇದೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಆಬಾಲ ವೃದ್ಧರಾಗಿ ಯಾವ ಭಗವಂತನ ಎರಡು ನಾಮಗಳನ್ನು, ಆ ನಾಮ ಸಂಕೀರ್ತನೆಯನ್ನು ಉಚ್ಚಾರ ಮಾಡಿ ಆನಂದ ಪರವಶರಾಗ್ತಾ ಇದ್ದಾರೆ. ಅಂತಹ ರಾಮ ಮತ್ತು ಕೃಷ್ಣನ ಎರಡು ರೂಪಗಳು ಅವತಾರ ಆದಂತಹ ಪವಿತ್ರವಾದ ನೆಲ ಈ ಭಾರತದ ನೆಲ. ಈ ಭಾರತದಲ್ಲಿ ವಾಸ ಮಾಡುವ ಎಲ್ಲರಿಗೆ ಕುಲದೇವರು ಅಂದರೆ ಅದರು ಹಿಮಾಲಯದಲ್ಲಿರುವಂತಹ ಬದರಿನಾರಾಯಣ ಅಂತ ಕರಿತಾ ಇದ್ದಾರೆ. ಈ ಭರತ ಖಂಡಕ್ಕೆ ಅದು ದೇವರು. ಅದು ಜಂಬೂದ್ವೀಪ ಅಂತ ಒಂದು ದ್ವೀಪ. ಆ ದ್ವೀಪದಲ್ಲಿ 9 ಖಂಡಗಳು. ಅದರಲ್ಲಿ ಒಂದು ಖಂಡ ನಾವು ನೀವೆಲ್ಲ ವಾಸ ಮಾಡುವಂತಹ ಈ ಭರತಖಂಡ. ಇದರಲ್ಲಿ ಬದರಿನಾರಾಯಣ, ನರ ನಾರಾಯಣ ಪರ್ವತಗಳ ಮಧ್ಯದಲ್ಲಿ ವಿರಾಜಮಾನನಾದಂತಹ ಆ ನಾರಾಯಣ ಎಲ್ಲರಿಗೆ ದೇವರಾದರೆ, ಹರಿದ್ವಾರದಿಂದ ಆರಂಭ ಮಾಡಿಕೊಂಡು ಬದರಿಕಾಶ್ರಮದ ತನಕ ಪ್ರಯಾಗ ಕ್ಷೇತ್ರಗಳನ್ನು ನಾವು ನೋಡ್ತೇವೆ. ಪ್ರಯಾಗ ಕ್ಷೇತ್ರ ಅದು ಭೀಮಸೇತು ಅಂತ. ಬದರಿಯಲ್ಲಿ ಭೀಮಸೇನ ದೇವರು ಮಹಾಪ್ರಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಸರಸ್ವತಿಯನ್ನು ದಾಟ್ತಾರೆ. ಅಲ್ಲಿವರೆಗೂ ಕೂಡ ಪ್ರಯಾಗಗಳಿದೆ. ಅಂದರೆ ಈ ಅಲಕನಂದೆ ಅಂತ ಆ ನದಿಯನ್ನು ಒಂದೊಂದು ನದಿಗಳು ಒಂದೊಂದು ಕಡೆ ತಾವು ಸೇರ್ತಾ ಇದೆ.
ದೇವಪ್ರಯಾಗ ಅಂತ ಒಂದು, ರುದ್ರಪ್ರಯಾಗ ಅಂತ ಒಂದು, ಕರ್ಣಪ್ರಯಾಗ, ನಂದಪ್ರಯಾಗ, ವಿಷ್ಣುಪ್ರಯಾಗ, ಕೇಶವಪ್ರಯಾಗ ಅಂತ ಹೀಗೆ 6 ಪ್ರಯಾಗಗಳು ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಇಲ್ಲಿ ದೇವಪ್ರಯಾಗ ಅಂತ ಏನಿದೆ, ಅಲ್ಲಿ ಅಲಕನಂದೆಯ ಒಟ್ಟಿಗೆ ಭಾಗೀರಥಿ ಕೂಡ್ತಾ ಇದ್ದಾಳೆ. ಅಲ್ಲಿ 2 ನದಿಗಳ ಸಂಗಮಾಗಿ ಅದು ಪ್ರಯಾಗ ಅಂತ ಕರೆಸ್ಕೊಳ್ತಾ ಇದೆ. ಇನ್ನು ರುದ್ರಪ್ರಯಾಗ ಅಂತ ಅಲ್ಲಿ ಅಲಕನಂದೆಯ ಜೊತೆಗೆ ಮಂದಾಕಿನಿ ಅನ್ನುವಂತಹ ನದಿ ತಾನು ಸೇರ್ತಾ ಇದೆ. ರುದ್ರಪ್ರಯಾಗವಾಗಿ ವೈಭವದಿಂದ ಕೂಡಿದೆ. ನಂತರದಲ್ಲಿ ಬರುವಂಥದ್ದು ಕರ್ಣಪ್ರಯಾಗ. ಅಲ್ಲಿ ಪಿಂಡಾರ ಅನ್ನುವಂತಹ ನದಿ ಅಲಕನಂದೆಯ ಜೊತೆಗೆ ಕೂಡ್ತಾ ಇದೆ. ನಂದಪ್ರಯಾಗ ಅಂತ ಇನ್ನೊಂದು ಪ್ರಯಾಗ, ಅಲ್ಲಿ ನಂದಾಕಿನಿ ಅನ್ನುವಂತಹ ನದಿ ಅಲಕನಂದೆಯ ಜೊತೆಗೆ ಕೂಡ್ತಾ ಇದೆ. ಈ ಅಲಕನಂದೆ ಗಂಗಾ ನದಿ. ಮುಂದೆ ವಿಷ್ಣು ಪ್ರಯಾಗ, ವಿಷ್ಣುಗಂಗಾ ಮತ್ತು ಅಲಕನಂದ ಇಬ್ಬರು ಸೇರ್ತಾ ಇದ್ದಾರೆ. ಕೇಶವ ಪ್ರಯಾಗ ಅಂತ ಏನಿದೆ ಅದು ಸರಸ್ವತಿ ಮತ್ತು ಅಲಕನಂದೆಯರ ಒಟ್ಟುಗೂಡುವಿಕೆ. ಹೀಗಾಗಿ ಈ ಜಗತ್ತಲ್ಲಿ ಕಂಡುಬಂದಂತಹ ಪ್ರಯಾಗಗಳು ಒಟ್ಟು 6 ಪ್ರಯಾಗಗಳಾದರೆ, ಪ್ರಯಾಗ ಕ್ಷೇತ್ರ ಅಂತೇನಿದೆ, ಈ ಕ್ಷೇತ್ರ ಬರೀ ಪ್ರಯಾಗ ಅಲ್ಲ, ಅದನ್ನು ವಿಶೇಷವಾಗಿ ತೀರ್ಥರಾಜ ಅಂತ ಕರಿತಾ ಇದ್ದಾರೆ. 2 ನದಿಗಳು ಸೇರಿದರೆ ಪ್ರಯಾಗ ಅನ್ನೋದಾದರೆ, 3 ನದಿಗಳು ಸಮಾಗಮ ಆಗಿರುವಂತಹ ವಿಶೇಷವಾದ ಈ ಸ್ಥಳವನ್ನು ಪ್ರಯಾಗ ಕ್ಷೇತ್ರ ಅಲ್ಲ, ಇದು ಪ್ರಯಾಗ ರಾಜ. ಎಲ್ಲ ನದಿಯ ಸಂಗಮಗಳು ಪ್ರಯಾಗವಾದರೆ, ಮತ್ತೊಂದು ಗುಪ್ತಗಾಮಿನಿಯಾಗಿ ಗಂಗೆ ಮತ್ತು ಯಮುನೆಯರ ಕೂಡುವಿಕೆಯನ್ನು ಪ್ರತ್ಯಕ್ಷವಾಗಿ ನಾವು ನೋಡಬಹುದು. ಯಮುನೆ ಕಪ್ಪು ನೀರಾದರೆ ಗಂಗೆ ಸ್ವಚ್ಛ ಬಿಳಿಯ ನೀರು. ಆಶ್ಚರ್ಯ, ನೀವೆಲ್ಲ ನೋಡಿರಬಹುದು. ಆ 2 ನದಿಗಳು ಒಟ್ಟೊಟ್ಟಿಗೆ ಹರಿಯುವುದರೂ ಕೂಡ ಒಂದು ನದಿಯ ಒಳಗೆ ಒಂದು ನದಿ ಅದು ತಾನು ಬೆರ್ತೆ, ಕಲರ್ ಒಂದೇ ಆಯಿತು ಇಲ್ಲ, ಆ ಕಲರ್ ಹಾಗೇ ಇರುತ್ತೆ. ಯಮುನೆಯ ಕಪ್ಪು ಮತ್ತು ಗಂಗೆಯ ಬಿಳುಪು, ಇವರಿಬ್ಬರ ಮಧ್ಯದಲ್ಲಿ ಸರಸ್ವತಿ ತಾನು ಗುಪ್ತಗಾಮಿನಿಯಾಗಿ ಹರಿತಾ ಇದ್ದಾಳೆ. ತೀರ್ಥರಾಜ ಅಂತ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಪ್ರಯಾಗದ ವೈಶಿಷ್ಟ್ಯ. ಶಾಸ್ತ್ರದಲ್ಲಿ ಸಪ್ತ ಮೋಕ್ಷದಾಯಕ ಕ್ಷೇತ್ರಗಳು ಅಂತ ವರ್ಣನೆ ಮಾಡಿದ್ದಾರೆ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಅವಂತಿಕ, ಜಗನ್ನಾಥಪುರಿ, ದ್ವಾರಕ ಈ ಕ್ಷೇತ್ರಗಳನ್ನು ಭರತಖಂಡದ ಮೋಕ್ಷ ಕ್ಷೇತ್ರಗಳು ಅಂತ ಕರೆದರೆ ಆ ಎಲ್ಲ ಕ್ಷೇತ್ರಗಳಿಗಿಂತಲೂ ಮಿಗಿಲಾದ ಫಲವನ್ನು ಕೊಡುವಂತಹ ಒಂದು ರಾಜಕ್ಷೇತ್ರ ಅಂತಿದ್ದರೆ ಅದು ಪ್ರಯಾಗರಾಜ ಅಂತ ಕರೀತಾ ಇದ್ದಾರೆ. ಈ ಪ್ರಯಾಗರಾಜದ ಬಗ್ಗೆ ಪುರಾಣಗಳಲ್ಲಿ, ಅನೇಕ ಪುರಾಣಗಳಲ್ಲಿ, ವೇದಗಳಲ್ಲಿ, ಪದ್ಮಪುರಾಣದಲ್ಲಿ, ಇನ್ನು ಮತ್ತಿನ್ನು ಅನೇಕ ಪುರಾಣಗಳಲ್ಲಿ ಇದರ ಮಹಿಮೆಯನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಬ್ರಾಹ್ಮೀಣ ಪುತ್ರಿ ತ್ರಿಪಥಾ ತ್ರಿವೇಣಿ ಸಮಾಗಮೇತು ಕ್ಷತಯೋಗ ಮಾತ್ರಾನ್ ಯತ್ರಾಪ್ಲುತಾನ್ ಬ್ರಹ್ಮಪದಂ ನಯಂತಿ ಸತೀರ್ಥರಾಜೋ ಜಯತಿ ಪ್ರಯಾಗ. ಪ್ರಯಾಗ ಮಹಾತ್ಮೆ ಅಂತ ಪದ್ಮಪುರಾಣದಲ್ಲಿ ಇರುವಂಥದ್ದು. ಇಲ್ಲಿ ಈ ನದಿಯಲ್ಲಿ ಕೇವಲ ಒಂದು ಸ್ನಾನ ಮಾಡಿದರೆ ಸಾಕು, ಆತ ಮೋಕ್ಷವನ್ನು ಪಡಿತಾನೆ ಅಂತ ವರ್ಣನೆ ಮಾಡ್ತಾ ಇದ್ದಾರೆ. ಜಗದ್ಗುರು ಮಧ್ವಾಚಾರ್ಯರು ಕೂಡ ತಮ್ಮ ಗ್ರಂಥದಲ್ಲಿ ಪ್ರಯಾಗದ ಮಹಿಮೆಯನ್ನು ವರ್ಣನೆ ಮಾಡ್ತಾ, ಬ್ರಹ್ಮಜ್ಞಾನೇನವಾ ಮುಕ್ತಿ ಪ್ರಯಾಗ ಮರಣೇನವಾ ಅಥವಾ ಸ್ನಾನ ಮಾತ್ರೇಣ ಗೋಮತ್ಯಾಂ ಕೃಷ್ಣ ಸನ್ನಿಧವು ಅಂತೇಳಿ ಕೂರ್ಮ ಪುರಾಣದಲ್ಲಿ ವರ್ಣಿತವಾದ ಪ್ರಯಾಗದ ಮಹಿಮೆಯನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಪ್ರಯಾಗ ಕ್ಷೇತ್ರದಲ್ಲಿ ಮಾಡುವ ಒಂದು ಸ್ನಾನ, ಅಲ್ಲಿ ಆ ನೀರಿನ ಒಳಗೆ ಒಮ್ಮೆ ಕೇವಲ ಜಡವಾದ ನೀರಿನಲ್ಲಿ ಮುಳುಗಬಾರ್ದು. ಆ ನೀರು ಅಂದರೆ ಸ್ವಯಂ ಭಗವಂತನ ಜಲರೂಪದ ಪ್ರತಿಮೆ ಅಂತ ತಿಳ್ಕೊಳ್ಬೇಕು. ಯಾವ ಭಗವಂತ ಚಿತ್ ಸ್ವರೂಪಿಯಾಗಿ ಎಲ್ಲೆಡೆಯಲ್ಲಿ ವ್ಯಾಪ್ತನಾಗಿದ್ದಾನೋ ಆ ಭಗವಂತನೇ ನೀರಿನ ರೂಪದಲ್ಲಿ ಅಲ್ಲಿ ಹರಿತಾ ಇದ್ದಾನೆ. ಸಯೇವ ದ್ರವ ರೂಪೇಣ ಗಂಗಾಂಬೋ ನಾತ್ರ ಸಂಶಯ ಯೋಸೌ ಚಿತ್ಸ್ವರೂಪೀ ಸರ್ವಗತೋ ದೇವ. ಎಲ್ಲೆಡೆಯಲ್ಲಿ ವ್ಯಾಪ್ತನಾದ ಜ್ಞಾನಾನಂದಮಯನಾದ ಭಗವಂತನೇ ಆ ನೀರಿನ ಒಳಗೆ ನೀರಿನ ರೂಪದಿಂದ ಹರಿತಾ ಇದ್ದಾನೆ. ಅವನಲ್ಲಿ ನಾವು ಮುಳುಗೋದು ಅಂದರೆ ನಮ್ಮ ದೇಹದ ಒಳಗೆ, ನಮ್ಮ ತನುವಿನ ಒಳಗೆ, ಮನದ ಒಳಗೆ, ಮಾತಿನ ಒಳಗೆ ಭಗವಂತನನ್ನು ಸನ್ನಿಧಾನವನ್ನು ತಂದುಕೊಳ್ಳುವುದು ಅಷ್ಟು ಪವಿತ್ರವಾಗಿರ್ತಕ್ಕಂಥದ್ದು ಅಂತ ತಿಳಿಸ್ತಾ ಇದ್ದಾರೆ. ಈಗ ನಡೀತಿರೋದು ಕುಂಭಮೇಳ ಅಂತ. ಬರೀ ಕುಂಭಮೇಳ ಅಲ್ಲ, ಇದು ಮಹಾಕುಂಭಮೇಳ. ಹಾಗಾದ್ರೆ ಏನಿದರ ವಿಶಿಷ್ಟತೆ? ಪವಿತ್ರವಾದ ಪ್ರಯಾಗ ಕ್ಷೇತ್ರಕ್ಕೆ ಕೋಟ್ಯಾಂತರ ಮಂದಿ ಭಕ್ತರು ಧಾವಿಸಿ ಬರ್ತಾ ಇದ್ದಾರೆ. ಯಾರೇನು ಸುಮ್ಮನೆ ಬರ್ತಾ ಇಲ್ಲ, ಇದರ ಮಹಿಮೆಯನ್ನು ತಿಳಿದು ಬರ್ತಾ ಇದ್ದಾರೆ. ಹರಿಯುವ ನದಿಯಲ್ಲಿ ಒಮ್ಮೆ ಮಿಂದರೆ ಸಾಕು, ಎಷ್ಟೋ ವರ್ಷಗಳಿಂದ ಮಾಡಿದ ಎಲ್ಲ ಪಾಪಗಳನ್ನು ಕಳೆದುಕೊಂಡು ಮುಕ್ತನಾಗಲಿಕ್ಕೆ ಇದು ಒಂದು ಸದವಕಾಶ ಅಂತ ತಿಳಿದು ಬರ್ತಾ ಇದ್ದಾರೆ. ಯದ್ಯಪಿ ಸ್ನಾನ ಮಾಡುವಾಗ ನಿತ್ಯದಲ್ಲಿ ಆ ಗಂಗೆಯ, ಯಮುನೆಯ, ಸರಸ್ವತಿಯ ಸ್ಮರಣೆ ಮಾಡಿಯೇ ಮಾಡಬೇಕು. ಸ್ನಾನ ಮಾಡುವಾಗ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತೆ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು. ನಾವು ಮಾಡುವ ನೀರಿನ ಒಳಗೆ 7 ಸಪ್ತ ಗಂಗೆಗಳ ಸ್ಮರಣೆ ಮಾಡಬೇಕು. ಅದರಲ್ಲಿಯೂ ಕೂಡ ವಿಶೇಷವಾಗಿ ಪ್ರಯಾಗ ಕ್ಷೇತ್ರವನ್ನು ಸ್ಮರಣೆ ಮಾಡಬೇಕಂತೆ. ಪ್ರಯಾಗದಲ್ಲಿ ನಿಂತ ವೇಣಿ ಮಾಧವ ಅವನ ಸ್ಮರಣೆ ಮಾಡಬೇಕಂತೆ. ನಿತ್ಯದಲ್ಲಿ ಸ್ನಾನ ಮಾಡುವಾಗಲೇ ಇದರ ಸ್ಮರಣೆ ಅತ್ಯವಶ್ಯವಾದದ್ದು. ಅದರಿಂದ ಪಾಪ ಪರಿಹಾರ ಅನ್ನೋದಾದರೆ, ಈಗ ವಿಶೇಷವಾಗಿ ಗುರು ವೃಷಭ ರಾಶಿಯಲ್ಲಿರುವಾಗ, ಸೂರ್ಯ ಮಕರ ರಾಶಿಯಲ್ಲಿರುವಾಗ ಇಂತಹ ಒಂದು ಪರ್ವಕಾಲ ಬರುತ್ತೆ. ಅದು 12 ವರ್ಷಕ್ಕೊಮ್ಮೆ ಬರುವಂತಹ ಕುಂಭಮೇಳ ಅನ್ನುವ ಉತ್ಸವ. ಈಗ ಬರ್ತಿರೋದು ಅದಕ್ಕಿಂತಲೂ ಕೂಡ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಕುಂಭಮೇಳ ಸಾಕಷ್ಟು ಬಾರಿ ಬಂದಿದೆ, ಆದರೆ ಈಗ ಏನು ಬಂದಿದೆ, ಇದರ ಹಿಂದೆ 144 ವರ್ಷಗಳ ಹಿಂದೆ ಇಷ್ಟು ಜನ ಸೇರಿ ಈ ರೀತಿ ವೈಭವದ ಸ್ನಾನವನ್ನು ಆಚರಣೆ ಮಾಡಿದರು. ಮಧ್ಯದಲ್ಲಿ ಪರಕೀಯರ ಏನು ಒಂದು ಆಳ್ವಿಕೆಯಲ್ಲಿ ಭಾರತ ಒಳಪಟ್ಟಿತ್ತು. ಆಗ ಈ ಸ್ನಾನಾದಿಗಳಿಗೆ ಈ ರೀತಿ ಜನ ದಟ್ಟಣೆ, ಕ್ರೌಡ್ ಸೇರಲಿಕ್ಕೆ ಅವರು ಪರ್ಮಿಷನ್ ಕೊಡಲಿಲ್ಲ. ಅದೆಲ್ಲ ಅವರಿಗೆ ಬೇಡದ್ದು. ಇವತ್ತಿಗೂ ಕೂಡ ಅಂಥವರಿದ್ದಾರೆ. ಈ ಸ್ನಾನದಿಂದ ಏನು ಬರುತ್ತೆ ಅಂತ ಕೇಳುವಂಥ ಜನ ಈ ಭಾರತದಲ್ಲಿಯೇ, ಈ ಪವಿತ್ರದ ನೆಲದಲ್ಲಿಯೇ ಹುಟ್ಟಿ ಇಲ್ಲೇ ಹಿಂದೂಗಳಾಗಿದ್ದರೂ ಕೂಡ, ರಾಮಕೃಷ್ಣರ ಜನ್ಮಭೂಮಿಯಲ್ಲೇ ಇದ್ದರೂ ಕೂಡ ಸನಾತನ ಧರ್ಮಕ್ಕೆ ವಿರುದ್ಧವಾಗಿ ನಡೆಯುವಂಥವರು ನಮ್ಮಲ್ಲಿ ಇವತ್ತಿಗೂ ಇದ್ದಾರೆ. ಆದರೆ ದೇವರ ದಯ, ತುಂಬ ಜನ, ಅನೇಕ ಜನ ಸಾಧುಗಳು, ಸಂತರು, ಇವರೆಲ್ಲರ ಸಮಾಗಮದಿಂದ ಈ ಒಂದು 144 ವರ್ಷಗಳ ಒಮ್ಮೆ ನಡೆಯುವಂತಹ ಅತ್ಯದ್ಭುತವಾದ ಮಹಾಕುಂಭಮೇಳ ಈಗ ನಡೀತಿದೆ. ಇದಕ್ಕೆ ಲಕ್ಷಾಂತರ ಜನ ಅಲ್ಲಿ ಬಂದು ಸೇರ್ತಾ ಇದ್ದಾರೆ. ಇಲ್ಲಿ ಸ್ನಾನ ಮಾಡೋದ್ರಿಂದ ಏನು ಫಲ ಬರುತ್ತೆ ಅನ್ನೋದನ್ನು ವರ್ಣನೆ ಮಾಡ್ತಾರೆ. ಗಂಗಾ ಯಮುನೆಯೋರ್ಮಧ್ಯೆ ಸ್ನಾತಿ ಯಸ್ ಸಂಗಮೇ ನರಃ, ಯಾರು ಗಂಗೆ ಮತ್ತು ಯಮುನೆ ನಡುವಿರುವ ಸರಸ್ವತಿ, ನಡುವೆ ಇರುವಂಥ ಸರಸ್ವತಿ ನಮಗೆ ಕಣ್ಣಿಗೆ ಕಾಣೋಲ್ಲ, ಅವಳು ಗುಪ್ತಗಾಮಿನಿಯಾಗಿ ಹರಿತಾ ಇದ್ದಾಳೆ. ಆದರೆ ಸ್ನಾನ ಮಾಡುವಾಗ ಗಂಗಾ ಯಮುನೆಯರನ್ನು ಮಾತ್ರ ಸ್ಮರಣೆ ಮಾಡೋದಲ್ಲ, ಅಲ್ಲಿ ಸರಸ್ವತಿಯನ್ನು ಸ್ಮರಣೆ ಮಾಡಿ ಯಾರು ಭಕ್ತಿಯಿಂದ ಇಲ್ಲಿ ಸ್ನಾನವನ್ನು ಮಾಡ್ತಾ ಇದ್ದಾನೆ ಅವನಿಗೆ ಎಂಥ ಫಲ ಬರ್ತಾ ಇದೆ ಅಂದರೆ ದಶಾಶ್ವಮೇಧ ಆಪ್ನೋತಿ ಕುಲಂಚೈವ ಸಮುದ್ಧರೇತಂತ ಪ್ರಯಾಗ ಮಹಾತ್ಮೆಯಲ್ಲಿ ತಿಳಿಸ್ತಾ ಇದ್ದಾರೆ. 10 ಅಶ್ವಮೇಧ ಯಾಗ ಮಾಡಿದ ಫಲ ಒಂದು ಬಾರಿ ಆ ನೀರಿನಲ್ಲಿ ಮುಳುಗಿದರೆ ಬರುತ್ತಂತೆ. ನಮಗೆ ಅಶ್ವಮೇಧ ಅಂದರೆ ರಾಜಸೂಯಾಶ್ವಮೇಧ ಅಂತ ದೊಡ್ಡ ದೊಡ್ಡ ಚಕ್ರವರ್ತಿಗಳಿಗೆ ಮಾಡಲಿಕ್ಕೆ ಮಾತ್ರ ಅದು ಯೋಗ್ಯತೆ. ಒಂದು ಕುದುರೆಗೆ ಹಣೆ ಫಲಕವನ್ನು ಕಟ್ಟಿ ಎಲ್ಲ ಕಡೆ ಬಿಟ್ಟು ಅದು ಯಾರನ್ನು ಕಪ್ಪ ಕಾಣಿಕೆಗಳನ್ನು ತರುತ್ತೋ ಎಲ್ಲ ಅವೈಷ್ಣವರಾದ ರಾಜರನ್ನು ಸದೆ ಬಡಿದು ಮಾಡುವಂತಹ ಅಶ್ವಮೇಧ ಯಾಗ, ರಾಜಸೂಯಾಶ್ವಮೇಧ ಯಾಗ, ಅದು ಬಹಳ ಕಷ್ಟದ ಕೆಲಸ. ಅದು ಹಿಂದೆ ಧರ್ಮರಾಜಾದಿಗಳು ಮಾಡಿದ್ರು, ಚಂದ್ರ ಮಾಡಿದ್ದ ಅಶ್ವಮೇಧ ಯಾಗ, ಹೀಗೆಲ್ಲ ನಾವು ಅಶ್ವಮೇಧ ಯಾಗದ ಬಗ್ಗೆ ಕೇಳ್ತೇವೆ. ಆದರೆ ಕಲಿಯುಗದಲ್ಲಿ ಸಣ್ಣ ಪುಟ್ಟ ಹೋಮ ಮನೇಲಿ ಮಾಡೋದೇ ಕಷ್ಟ ಇರುವಾಗ ಅಶ್ವಮೇಧಾದಿಗಳನ್ನು ಮಾಡುವ ಯೋಗ್ಯತೆ ಅಂತೂ ನಮಗಿಲ್ಲ. ಹಾಗಾಗಿ ಇಂಥ ಫಲ ಬೇಕು ಅಂತ ಯಾರಿಗಾದರೂ ಬಯಕೆ ಇದ್ದರೆ ದೇವರ ದಯ ಆಗಬೇಕು, ನಮಗೂ ಯಜ್ಞ ಯಾಗ ಮಾಡಿದ ಫಲ ಬೇಕು ಅಂತಾದರೆ ಇದು ಒಳ್ಳೆ ಸುಸಂದರ್ಭ, ಇದು ಒಳ್ಳೆ ಅವಕಾಶ. ತುಂಬ ಗಲಾಟೆ ಮಾಡದೆ ಏನು ಸಾಧ್ಯವೋ ಎಷ್ಟು ಸಾಧ್ಯವೋ ಒಂದು ಬಾರಿ ಆ ಪವಿತ್ರ ಕ್ಷೇತ್ರಕ್ಕೆ ಹೋಗಿ ಮುಳುಗಿ ಬಂದರೆ ಸಾಕು, ಅವನಿಗೆ ರಾಜಸೂಯಾಶ್ವಮೇಧ ಯಾಗದ ಫಲ ಬರುತ್ತಂತೆ. ಬರೀ ಇಷ್ಟೇ ಫಲನ ಮತ್ತೇನಾರು ಬರುತ್ತಾ, ಹೋಗಬೇಕಾ, ಹೇಗೆ ಹೋಗಬೇಕು, ಏನು ಸ್ನಾನ, ಮತ್ತೆ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣ ಮಸ್ತು.